13-14 ಹೊಸ ಸರ್ಕಾರ ಬಂತು. ಅವಾಗ ಸುಮಾರು 52 ಲಕ್ಷ ಕೋಟಿ ಇತ್ತು ಸಾಲ, ಅಂದರೆ 1950ಯಿಂದ ಸುಮಾರು 11 ವರ್ಷದಲ್ಲಿ, ಅಂದರೆ 2014 ಈಗ ನಮ್ಮ ಸಾಲ 200,16,000 ಕೋಟಿ ಆಗ್ತಾ ಇದೆ. ಅಂದ್ರೆ that means see the gap, 3 times bigger than the previous loans. ಯಾಕೆ ಇದನ್ನ ಅವ್ರ ಗಮನಕ್ಕೆ ತರ್ತೇನೆ ಅಂದ್ರೆ, ಅವ್ರು ಹೇಳಿದ್ರು ಸಿದ್ದರಾಮಯ್ಯನವ್ರು ಬಂದ ಮೇಲೆ ಇಷ್ಟು ಸಾಲ ಆಗಿಬಿಡ್ತು, ನೋಡಿಯಪ್ಪ ಇಲ್ಲಿ ಆಗಿದೆ, ಏನಾಗಿದೆ ನೋಡಿ. ಮತ್ತೆ ಅಧ್ಯಕ್ಷರೇ, ಬೇರೆ ಬೇರೆ ರಾಜ್ಯಗಳು ನಾವು ತಿಳ್ಕೊಳ್ಳೇಬೇಕಾಗಿತ್ತು ಇದನ್ನ, ಇಲ್ದಿದ್ರೆ ನಾವು ಮುಂದೆ ಹೋಗಕ್ಕಾಗಲ್ಲ. ಬರೀ ನಾವು ನಿಮ್ ಟೀಕೆ ಮಾಡೋದು, ನಿಮ್ಮನ್ನ ನಾವು ಟೀಕೆ ಮಾಡೋದಲ್ಲ. ಅಧ್ಯಕ್ಷರೇ, ನಾನು ಕೆಲವು ಬಿಜೆಪಿ ಸ್ಟೇಟ್ ಹೇಳ್ತೀನಿ, ಕಾಂಗ್ರೆಸ್ ಸ್ಟೇಟು ಹೇಳ್ತೇನೆ, ಎಷ್ಟು ಸಾಲ ಮಾಡಿದರೆ ಅವ್ರ ವಿತ್ತೀಯ ಕೊರತೆ ಎಷ್ಟು ಏನು ಅಂತ ಹೇಳಿ.
ಬೇಡ, ಮುಂದಕ್ಕೆ ಹೋಗುವ.
ಅಲ್ಲ, ಇದು ಮುಂದಕ್ಕೆ, ಅದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೇನೆ. ಸಾಲದ ಮತ್ತು ವಿತ್ತೀಯ ಕೊರತೆ ನೋಡಿ ಅಧ್ಯಕ್ಷರೇ, Andhra Pradesh present Congress government GSDP ಸಾಲದ ಪ್ರಮಾಣ 34% ಇದೆ. We are less than 25. ವಿತ್ತೀಯ ಕೊರತೆ 4.2 ಇದೆ. This is a Congress government. ಆಮೇಲೆ ಹಿಮಾಚಲ್ ಪ್ರದೇಶ್, ಇದು ಕಾಂಗ್ರೆಸ್ ಗವರ್ಮೆಂಟ್, 44% ಇದೆ, ವಿತ್ತೀಯ ಕೊರತೆ 4.7 ಇದೆ. ಇನ್ನು ಬಿಜೆಪಿ ಸ್ಟಾರ್ಟ್ ಮಾಡ್ತೀನಿ ಅಧ್ಯಕ್ಷರೇ. ರಾಜಸ್ಥಾನ್ ಬಿಜೆಪಿ ಗವರ್ಮೆಂಟ್ ಸಾಲದ ಪ್ರಮಾಣ 36%, 3.4 is the ಏನು ವಿತ್ತೀಯ ಕೊರತೆ. ಆಮೇಲೆ ಆಸಾಂ 27% ಸಾಲ, 3.5 ಫಿಸ್ಕಲ್ ಡೆಫಿಸಿಟ್. ಆಮೇಲೆ ಹರಿಯಾಣ ಬಿಜೆಪಿ ಗವರ್ಮೆಂಟ್ 30% ಯಾವುದು ಸಾಲ ಪ್ರಮಾಣ. ಆದರೆ ಅಲ್ಲಿ ವಿತ್ತೀಯ ಕೊರತೆ ಸ್ವಲ್ಪ ಕಡಿಮೆ ಇದೆ, ಅಂದರೆ ವಿದಿನ್ the these thing. ಆಮೇಲೆ ಅಧ್ಯಕ್ಷರೇ, ಮಧ್ಯಪ್ರದೇಶ್ 29% is the borrowing ಪರ್ಸೆಂಟೇಜ್ಗೆ, ಅಂದರೆ they are about 25. Fiscal deficit is 4.1 in Madhya Pradesh. ಆಮೇಲೆ ಉತ್ತರಾಖಂಡ್ 27% ಬಾರೋಯಿಂಗ್ ಅಲ್ಲಿ ಕೂಡ ವಿತ್ತೀಯ ಕೊರತೆ 3.1. ಆಮೇಲೆ ಉತ್ತರ ಪ್ರದೇಶ್ 29% ಇದೆ ಲೋನ್, ಅಂದ್ರೆ borrowing, they have cross the ಇದು 3.5 there fiscal deficit. ಮೊನ್ನೆ ನೋಡಿ ಅಧ್ಯಕ್ಷ, ಅದನ್ನು ಬೇಕಾದ್ರೆ ಕೊಡ್ತೇನೆ, ಅವ್ರದ ಬಜೆಟ್ ಬುಕ್ ನನ್ನ ಹತ್ರ ಇದೆ.
ಗುಜರಾತ್ ಎಷ್ಟೈತೆ ಹೇಳ್ರಲ್ಲ ರಾಯರೆಡ್ಡಿ ಅವ್ರ.
1,13,000 ಕೋಟಿ ಅವ್ರು ಸಾಲ ತೆಗೆದುಕೊಂಡಿದ್ದಾರೆ. ನಾನು ಇದನ್ನ ಟೀಕೆ ಮಾಡ್ತಾ ಇಲ್ಲ,
ರಾಯರೆಡ್ಡಿ ಅವ್ರು, ಗುಜರಾತ್ ಎಷ್ಟೈತೆ ಅದನ್ನು ಹೇಳ್ರಿ.
ಆಯ್ತು, ಇವೆಲ್ಲ no what asking.
I am
ಬೇರೆ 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 ರಾಜ್ಯ ಹೇಳಿದ್ದೀರಿ, ಗುಜರಾತ್ ಒಂದು ಹೇಳಿ ಅಂತ ಹೇಳ್ತಾರೆ
ನೋಡಿ,
ಗುಜರಾತ್ ಒಂದು ಹೇಳ್ರಲ್ಲ.
ಅವ್ರು.
ನಾನು ಹೇಳ್ತೇನೆ, ಅದನ್ನು ಹೇಳ್ತೇನೆ, ನಾನು ಹೇಳ್ತೇನೆ, ಹೇಳೋದಿಲ್ಲ ಅಂತಲ್ಲ, ನನ್ನ ಹತ್ರ ಇದೆ.
ಅಲ್ಲ, ಬೇಗ ಬೇಗ ಹೇಳಿ ಅಂತ ಹೇಳಿ.
ಇಷ್ಟೆಲ್ಲ ಬಿಜೆಪಿ ಸ್ಟೇಟ್ ಇದ್ದಾವೆ, ಎಲ್ಲ ಕಡೆ ಬಿಜೆಪಿ ಸ್ಟೇಟು ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಇದೆ ಕರ್ನಾಟಕಕ್ಕಿಂತ ಮತ್ತು ಬಾರೋಯಿಂಗ್ ಕೆಪಾಸಿಟಿಯಲ್ಲಿ 25% ಇದೆ.
ಮಹಾರಾಷ್ಟ್ರ ಎಷ್ಟೈತಿ, ಗುಜರಾತ್ ಎಷ್ಟೈತಿ ಹೇಳಿ ಸರ್.
ಹೇಳ್ತೇನೆ ರೀ, ನಾನು ಮಾತಾಡ್ತೇನೆ ರೀ, ಈಗ ಅದಕ್ಕೆ ಬರ್ತಾ ಇದ್ದೇನೆ.
ತಾವು ಎಕ್ಸ್ಪರ್ಟ್ ಇದ್ದೀರಿ, ಎಲ್ಲರಿಗೂ ಗೊತ್ತಾ ಇಲ್ಲಿ
ಆಯ್ತು, ಬೆಲ್ಲದವ್ರು ಹೇಳ್ತಾರೆ.
ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ಅಧ್ಯಕ್ಷರೇ,
ಹೇಳಿ ಸರ್.
ಅಲ್ಲ, ಚೆನ್ನಾಗಿ ಮಾತಾಡ್ತಿದ್ದೀರಾ ರಾಯರೆಡ್ಡಿ ಅವರೇ.
ವೆಸ್ಟ್ ಬೆಂಗಾಲಲ್ಲೂ ಈ ಪ್ರಾಬ್ಲಮ್ ಇದೆ, ತಮಿಳುನಾಡಲ್ಲೂ ಪ್ರಾಬ್ಲಮ್ ಇದೆ.
ರಾಯರೆಡ್ಡಿ ಅವರೇ,
ಓನ್ಲಿ ಟೂ ಸ್ಟೇಟ್ಸ್ ಯಾವ ಅಧ್ಯಕ್ಷರೇ?
ಸುರೇಶ್,
Gujarat, that is like Karnataka. Maharashtra, that is also like Karnataka. ನಾನು ಎಲ್ಲ ರಾಜ್ಯಗಳ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ ಅಂದ್ರೆ, ನಾನು ಯಾಕೆ ಇದನ್ನು ಕಂಪೇರ್ ಮಾಡ್ತೀನಿ ಅಧ್ಯಕ್ಷ ಅಂದ್ರೆ, ಇವನ್ ನಮ್ಮ Odisha, there is a problem.
Okay, ಮುಂದೆ ಹೋಗ್ಲಿ.
ನಾನು ಕಂಪೇರ್ ಮಾಡ್ತಾ ಇದ್ದಿದ್ದು definitely Gujarat is also very well disciplined state, Maharashtra is because of their economic activities. ಅಧ್ಯಕ್ಷರೇ, ನಮ್ಮ ಅದಕ್ಕೆ ಅಧ್ಯಕ್ಷರೇ, ಸುಮ್ಮನೆ
same Karnataka also very disciplined state before. After Siddaramaiah government has come, it become worse.
Suresh ಅವರೇ, ಏನ್ ಸುಮ್ಮನೆ ಅನಗತ್ಯವಾಗಿ ಮಾತಾಡ್ತೀರಿ?
ಮಾತಾಡ್ಬೇಡ್ರಿ, ಸುಮ್ಮನೆ ಮಾತಾಡ್ಬೇಡ್ರಿ, ಏನು ಗೊತ್ತಿಲ್ಲದೆ ಮಾತಾಡ್ಬೇಡ್ರಿ.
ಬೇಕು ಬೇಕು ಏನಾದ್ರು ಹುಡ್ಕೊಂಡು ಹೋಗುದಾ?
ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳ್ತಾ ಇದ್ದೆ.
ಇರೋ ಸತ್ಯ ಹೇಳಿದ್ರೆ ನೀವು ಬೇಜಾರು ಮಾಡ. ಇರೋ ಸತ್ಯ ಹೇಳಿದ್ರೆ
ಆಯ್ತು,
ಅಧ್ಯಕ್ಷರೇ, ನಾನು
ಮಾನ್ಯ ಸಭಾಧ್ಯಕ್ಷರೇ,
ಎಷ್ಟು ಸಲ ಸತ್ಯ ಹೇಳ್ತೀರಿ?
ಈಗಾಗಲೇ ಹೇಳ್ತಾ ಇದ್ದೆ.
ನೀವು ಮಾತಾಡೋಗೆಲ್ಲ ಹೇಳಿದ್ರಲ್ಲ, ನೀವು
Karnataka also like before Maharashtra and Gujarat.
ಸುಮ್ಮನೆ ಕೂತ್ ಕೇಳ್ರಿ,
ಮಾತಾಡೋಗೆಲ್ಲ ಹೇಳಿದ್ರಿ, ಮತ್ತೆ
Now after this
ಕೂತ್ ಕೇಳ್ರಿ ನೋಡಿ.
ಮತ್ತೆ ಯಾಕೆ ಮಾತಾಡ್ತೀರಿ? ನೀವು ಮಾತಾಡೋ ಎಲ್ಲ ವಿಚಾರ ಹೇಳಿದ್ರಲ್ಲ,
freebies it become worse.
ಅಧ್ಯಕ್ಷರೇ,
ನೀವು 35 ನಿಮಿಷ ಮಾತಾಡಿದ್ರಿ, ಎಲ್ಲ ಮಾತಾಡಿ ಹಾಗೆಲ್ಲ ವಿಚಾರ ಹೇಳಿದ್ರಿ.
GS.